ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ನಾನು ಬೀಜವನ್ನು ಮೊಳಕೆ ಬರಿಸುವ ಒಂದು ಸುಲಭ ವಿಧಾನದ ಬಗ್ಗೆ ಮಾತಾಡ್ತೀನಿ. ಅದಕ್ಕೆ Coco disc ಅಂತಾರೆ ಅಥವಾ seeding plugs ಅಂತಾರೆ ಇಂಗ್ಲೀಷಲ್ಲಿ. ಅದು ಈ ಥರ ಇರುತ್ತೆ. ಇದನ್ನು ನೀವು ಸುಮಾರು ಜನ ಬಳಸಿರಬಹುದು ಈಗಾಗಲೇ, ಬಳಸದೇ ಇರೋರಿಗೆ ಇದೊಂದು ಮಾಹಿತಿ ಇರಲಿ ಅಂತ. ನಾವು ಸಾಮಾನ್ಯವಾಗಿ ನಾವು ಹೇಗೆ ಮೊಳಕೆ ಬರೆಸ್ತೀವಿ ಅಂದರೆ, ಕೋಕೋಪೀಟ್ ತೊಗೊತೀವಿ, ಇಲ್ಲ ಮಣ್ಣಲ್ಲಿ ಬೀಜವನ್ನು ಇದನ್ನು ಹಾಗೆ ಬಿತ್ತಿ ಆ ಥರ ಮೊಳಕೆ ಬರೆಸೋದು ಒಂದು ಮಾಮೂಲಿ ಕ್ರಮ ಅಲ್ವಾ? ಅಥವಾ ಅದನ್ನು ನೀರನ್ನು ನೆನೆಸಿ, ಸೊ ಆ ಥರ ಕೆಲವು ಹಲವು ವಿಧಾನಗಳನ್ನು ಮಾಡ್ತೀವಿ. ಸೊ ಇದು ಅದಕ್ಕಿಂತ ಸುಲಭ ಆಗುತ್ತೆ. ಹೊಸಬರಿಗೆ ಇರ್ಬೋದು, ಅಥವಾ ನೀವು ಒಂದು ನಿಮ್ಮ ನರ್ಸರಿ ಇದೆ ಅಥವಾ ನಿಮ್ಮ ಸಸಿಗಳನ್ನು ನೀವೇ ಮಾಡ್ಕೋತಾ ಇದ್ದೀರಿ ಅಂದರೆ ಇದು ಒಂದು ತುಂಬ ಸುಲಭ ವಿಧಾನ. ಇದು ಇದರಲ್ಲಿ ಏನಿರುತ್ತೆ ಅಂದರೆ, ಒಂದು ಬ್ಯಾಗ್ ಥರ ಇರುತ್ತೆ. ಆ ಬ್ಯಾಗಲ್ಲಿ ಕೋಕೋ ಪೀಟ್ ಇರುತ್ತೆ. Coco ಪೀಟ್ ಅಂದರೆ ಏನು ಅನ್ನೋಕ್ಕೆ ಒಂದು ಬೇರೆ ವಿಡಿಯೋ ಮಾಡಿದ್ದೀನಿ ನಾನು. ತೆಂಗಿನ ನಾರು ಹಾಗೂ ಚಿಪ್ಪನ್ನು ಬಳಸಿ ಅದನ್ನು ಮಾಡ್ತಾರೆ. ಸೊ ಅದರ ಕಾಂಪ್ರೆಸ್ಡ್ ಫಾರ್ಮ್ ಇದು. ಕಾಂಪ್ರೆಸ್ಡ್ ಅಂದರೆ ಒಂಥರ ಹತ್ತಿಕ್ಕಿ ಅದರೊಳಗಿನ ನೀರಿನ ಅಂಶವನ್ನೆಲ್ಲ ತೆಗೆದು ಇದರೊಳಗೆ ಅಳವಡಿಸಿರ್ತಾರೆ ಅದನ್ನ. ಅಂದರೆ ಇದನ್ನು ನೀವು ಮತ್ತೆ ನೀರಲ್ಲಿ ಹಾಕಿದಾಗ ಇದು ಮತ್ತೆ ದೊಡ್ಡದಾಗುತ್ತೆ. ನೀರಲ್ಲಿ ಹಾಕಿದಾಗ ಈ ಥರ ಆಗುತ್ತೆ ಅದು. ಇದು ಇಷ್ಟಿತ್ತು, ಈ ಥರ ಆಯಿತು. ಸೊ ಇದನ್ನು ನೀವು ಬೀಜವನ್ನು ಮೊಳಕೆ ಬರ್ಸೋಕ್ಕೆ ಬಳಸ್ಬೋದು. ಇದರಿಂದ ಏನು ಅನುಕೂಲ ಅಂದರೆ, ನಿಮಗೆ ಕೋಕೋಪೀಟನ್ನು ಫಿಲ್ ಮಾಡೋದು ಇದರಲ್ಲಿ ಸೀಡಿಂಗ್ ಟ್ರೇಯಲ್ಲಿ ಅಥವಾ ನರ್ಸರಿ ಟ್ರೇಯಲ್ಲಿ, ಆಮೇಲೆ ಅದರೊಳಗೆ ಬೀಜ ಹಾಕೋದ್ರ ಬದಲು ಇದು ರೆಡಿಮೇಡ್ ಅಂತ ಸಿಗುತ್ತೆ. ಇದರೊಳಗಡೆನೆ ನೀವು ಬೀಜವನ್ನು ಹಾಕಿ ಬಳಸ್ಬೋದು ಇದನ್ನ. ಇದರಲ್ಲಿ ಬೀಜ ಮೊಳಕೆ ಬರುತ್ತೆ, ಆಮೇಲೆ ಇದರಲ್ಲೇ ಸ್ಯಾಪ್ಲಿಂಗ್ ಆಗುತ್ತೆ. ಇದನ್ನು ಕೂಡ ಈಸಿಯಾಗಿ ನೀವು ಟ್ರಾನ್ಸ್ಪೋರ್ಟ್ ಮಾಡ್ಬೋದಲ್ವ, ಬೇರೆ ಕಡೆ ಕಳಿಸೋಕ್ಕೆ ಯಾರಿಗಾದ್ರೂ ಬೇಕು ಅಂದರೆ, ಅಥವಾ ನಿಮಗೆ ಬೇಕು ಅಂದ್ರೂ ಕೂಡ ಬಳಸ್ಬೋದು. ಇದನ್ನು ಹೆಚ್ಚಾಗಿ ನಾವು ನಮ್ಮ ಮಣ್ಣು ರಹಿತ ಕೃಷಿಯಲ್ಲಿ ಬಳಸ್ತೀವಿ, ಹೈಡ್ರೋಪೋನಿಕ್ಸಲ್ಲಿ. ಹೈಡ್ರೋಪೋನಿಕ್ಸಲ್ಲಿ ಹೇಗೆ ಬಳಕೆ ಆಗುತ್ತೆ ಅಂದರೆ, ಅದು ಈಗ ನೀವು ಒಂದು ಯಾವುದೋ ಸಸಿಯನ್ನು ಮಾಡಿದ್ದೀರಿ, ಒಂದು ಲೆಟ್ಯೂಸ್ ಅಂದ್ಕೊಳ್ಳಿ ಅಥವಾ ಪಾಲಕ್ ಅಂದ್ಕೊಳ್ಳಿ. ಆ ಸಸಿಯನ್ನು ನೀವು ಈ ಥರ ಒಂದು ನೆಟ್ ಕಪ್ ಅಂತ ಇರುತ್ತೆ, ಈ ನೆಟ್ ಕಪ್ಪಲ್ಲಿ ನಾವು ಹಾಕಬೇಕಾಗತ್ತೆ. ಅದನ್ನು ಹಾಕಿದಾಗ ಅದರೊಳಗಡೆ ಇದ್ದ ಕೋಕೋಪೀಟು ಕೆಳಗಡೆ ಬರೋಕ್ಕೆ ಶುರು ಆಗುತ್ತೆ. ಸೊ ಈ ಥರ ಒಂದು ಸಿಸ್ಟಮ್ ಮಾಡಿದಾಗ, ಈ ಥರ ಒಂದು ಬ್ಯಾಗಲ್ಲಿ ಇರುವಂಥ ಕೋಕೋಪೀಟನ್ನು ಬಳಸಿದಾಗ, ಸೀಡಿಂಗ್ ಪ್ಲಗ್ಗನ್ನು ಬಳಸಿದಾಗ ಅಥವಾ ಪ್ಯಾಲೆಟನ್ನು ಬಳಸಿದಾಗ ಏನಾಗುತ್ತೆ, ಆ ಒಂದು ಕೋಕೋಪೀಟ್ ಹೊರಗೆ ಬರೋದು ತಪ್ಪುತ್ತೆ. ನೋಡಿ, ಈ ಥರ ನೀವು ಫಿಕ್ಸ್ ಮಾಡಿಬಿಟ್ರೆ ಇದರಲ್ಲೇ ನಿಮ್ಮ ಸಸ್ಯಗಳು ಬೆಳೆಯೋಕ್ಕೆ ಶುರು ಆಗುತ್ತೆ. ಸೊ ಇದ್ರೊಳಗಡೆಯಿಂದ ರೂಟ್ಸ್ ಕೂಡ ಹೊರಗೆ ಬರುತ್ತೆ, ಅಂದರೆ ಬೇರುಗಳು ಇದ್ರ ಮುಖಾಂತರ ಹೊರಗೆ ಬರುತ್ತೆ. ಸೊ ನೀವು ಆ ಬೇರುಗಳನ್ನು ಯಾವುದೇ ರೀತಿಯಿಂದ ಒಂಥರ ನಿಯಂತ್ರಣ ಮಾಡ್ತಾ ಇಲ್ಲ, ಇಲ್ಲಿ ಬೇರುಗಳು ಹೊರಗೆ ಬರೋಕ್ಕೆ ಅವಕಾಶ ಇದೆ. ಸೊ ಇದನ್ನೇ ನಾವು ತುಂಬ ಅನುಕೂಲ ಅಂತ ಹೇಳೋದು. ಈ ಒಳಗಡೆ ಇರುವಂಥ ತೆಂಗಿನ ನಾರು ಅಥವಾ ಏನದು ಶೆಲ್ ಇರುತ್ತೆ, ಪೀಸ್ಗಳು ಇರುತ್ತೆ, ಕೋಕೋಪೀಟ್ ಅಂತ ಏನು ಹೇಳ್ತೀವಿ, ಅದು ಕೂಡ ಹೊರಗೆ ಬರೋದಿಲ್ಲ. ಸೊ ಅದು ಇದರ ಒಂದು ವಿಶೇಷ ಅಂತ ಹೇಳ್ಬೋದು. ಈ Coco disc ನಾನು ನಾರ್ಮಲಿ ಒಂದು ಸಣ್ಣ ಗ್ರೋ ಬ್ಯಾಗ್ ಅಂತಲೇ ಕರಿತೀನಿ. ದೊಡ್ಡ ಗ್ರೋ ಬ್ಯಾಗ್ ಇರುತ್ತೆ. ಗ್ರೋ ಬ್ಯಾಗ್ ನಿಮಗೆ ಗೊತ್ತು ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಅದ್ರ ಬಗ್ಗೆನೂ ಒಂದು ಮಾಹಿತಿಯನ್ನು ಕೊಡ್ತೀನಿ. ಆ ಗ್ರೋ ಬ್ಯಾಗ್ನಲ್ಲಿ ಇರುವಂಥ ಒಂದು ದೊಡ್ಡ ಕೋಕೋಪೀಟು, ಇದು ಒಂದು ಸಣ್ಣ ಗ್ರೋ ಬ್ಯಾಗ್ನಲ್ಲಿ ಇರುವಂಥ ಚಿಕ್ಕ ಕೋಕೋಪೀಟು ಅಂತ ಹೇಳ್ಬೋದು. ಸೊ ಇದರಲ್ಲಿ ಬೇರೆ ಬೇರೆ ಗಾತ್ರದಲ್ಲಿ ಇವು ಸಿಗ್ತವೆ, ಬೇರೆ ಬೇರೆ ಸೈಜಲ್ಲಿ ಸಿಗ್ತವೆ. ಈ ಕಾಯಿನ್ಸ್ ಅಂತ ಹೇಳ್ತಾರೆ, ಕೋಕೋ ಕಾಯಿನ್ಸ್ ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ನಾನು ಲಿಂಕ್ ಕೂಡ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಂದರೆ ನೀವು ತರಿಸ್ಕೋಬೋದು. ಇದರಲ್ಲಿ ಬೇರೆ ಬೇರೆ ಸೈಜ್ಗಳು ಯಾಕಿರ್ತವೆ ಅಂದರೆ ನೀವು ಎಷ್ಟು ಎಷ್ಟು ದಿವಸ ಇದರಲ್ಲಿ ಇಡ್ತೀರಿ ಅನ್ನೋದ್ರ ಮೇಲೆ ನಿರ್ಭರ ಆಗುತ್ತೆ. ಈಗ ಕೆಲವೇ ದಿನಗಳು ಇದರಲ್ಲಿ ಸಸಿ ಮಾಡಿ ಆಮೇಲೆ ನೀವು ಏನೋ ಒಂದು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತೀರಿ ಅಂದರೆ ಇಷ್ಟು ಚಿಕ್ಕದು ಸಾಕು. ಓಕೆ, ಇದರಲ್ಲಿ ಒಂದು 20 mm, 40 mm ಈ ಥರ ಏನೇನೋ ಬೇರೆ ಬೇರೆ ಸೈಜಸ್ ಇದೆ. ಅದನ್ನು ನೀವು ಆನ್ಲೈನಲ್ಲಿ ಹುಡುಕಿ ಅದನ್ನ ತರಿಸ್ಕೋಬೋದು. ಚಿಕ್ಕದು, ಇಷ್ಟು ಚಿಕ್ಕದು ಸಾಕು ನಿಮಗೆ. ಎಲ್ಲ ಥರದ ಅಥವಾ ಟೊಮೆಟೊ ಇರ್ಬೋದು, ಅಥವಾ ಕುಕುಂಬರ್ ಇರ್ಬೋದು, ಪಾಲಕ್ ಇರ್ಬೋದು, ಏನೋ ಮೆಣಸಿನ್ಕಾಯ್ದು ಇರ್ಬೋದು, ಯಾವುದೇ ಒಂದು ಸಸಿಯನ್ನು ಇದರಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು. ಇದನ್ನು ಹೆಂಗೆ ಬಳಸಬೇಕು ಅಂದರೆ, ಇದು ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ನೀರಿನ ಅಂಶ ಇರೋದಿಲ್ಲ, ಇದು ಡ್ರೈ ಆಗಿರುತ್ತೆ, ಕಾಂಪ್ರೆಸ್ಡ್ ಇರುತ್ತೆ. ಸೊ ಇದನ್ನು ನೀವು ನೀರಲ್ಲಿ ಇಟ್ಟ ತಕ್ಷಣ ಅಥವಾ ಇಟ್ಟು ಅದ್ರ ಮೇಲೆ ನೀರನ್ನು ಹಾಕಿದಾಗ, ಸ್ಪ್ರೇ ಮಾಡಿದಾಗ ಅದು ಎಕ್ಸ್ಪಾಂಡ್ ಆಗುತ್ತೆ, ಇಷ್ಟು ದೊಡ್ಡದಾಗುತ್ತೆ, ಗಾತ್ರದಲ್ಲಿ ದೊಡ್ಡದಾಗುತ್ತೆ. ಸೊ ಆವಾಗ ಅದು ಬಳಸೋಕ್ಕೆ ಯೋಗ್ಯವಾಗಿರುತ್ತೆ. ಆಮೇಲೆ ಇದರಲ್ಲಿ ಕೆಲವೊಂದಿಷ್ಟು ಕಾಂಪ್ಲಿಕೇಶನ್ಸ್ ಏನಿದೆ ಅಥವಾ ಅದರಲ್ಲಿ ಇರುವಂಥ ಸಮಸ್ಯೆಗಳೇನಿದೆ ಅಂತಂದರೆ, ನೀವು ತುಂಬ ನೀರನ್ನು ಹಾಕಿದಾಗ ಮೇಲೆ ಪಾಚಿ ಕಟ್ಕೋಬೋದು. ಅದು ಇದ್ರ ಸಮಸ್ಯೆ ಅಲ್ಲ, ನಮ್ಮ ಸಮಸ್ಯೆ ಅದು. ನಾವು ತುಂಬ ನೀರು ಹಾಕಿನೇ ಸುಮಾರು ಸಲ ಗಿಡಗಳನ್ನು ಹಾಳು ಮಾಡ್ತೀವಿ, ಆಮೇಲೆ ಮೊಳಕೆ ಬರಲಾರ್ದಂಗೆ ಮಾಡಿಬಿಡ್ತೀವಿ. ಸೊ ಅದಕ್ಕೆ ನೀರನ್ನು ಆದಷ್ಟು ತುಂಬ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಅದನ್ನು ಈ ಮಾಯ್ಶ್ಚರ್ ಅಂತಾರಲ್ಲ, ಜಸ್ಟ್ ತೇವಾಂಶವನ್ನು ನೀವು ಮೇಂಟೈನ್ ಮಾಡಿದರೆ ಸಾಕು. ಅದರಲ್ಲಿ ತುಂಬ ನೀರು ಹಾಕಿ ಪದೇ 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 ಹಾಕಿದಾಗ ಆವಾಗ ಒಂದಿಷ್ಟು ಅಲ್ಗೆ ಫಾರ್ಮೇಷನ್ ಆಗುತ್ತೆ, ಪಾಚಿ ಕಟ್ಕೊಳ್ಳುತ್ತೆ. ಸೊ ಅದು ಒಂದು ಸಾಮಾನ್ಯ ಸಮಸ್ಯೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಪಾಲಿಹೌಸ್ನಲ್ಲಿ ನೀವು ಇಟ್ಟಾಗ ಪಾಲಿಹೌಸ್ನಲ್ಲಿ ಫಾಗರ್ಸ್ ಅಂತ ಇರುತ್ತೆ, ಫಾಗರ್ಸ್ ಮೇಲಿಂದ ನೀರನ್ನು ಚಿಮುಕಿಸ್ತಾ ಇರುತ್ತೆ. ಅದೆಲ್ಲ ಇದ್ರ ಮೇಲೆ ಬಿದ್ದು ಬಿದ್ದು ಸ್ವಲ್ಪ ಒಂದೊಂದ್ಸಲಿ ಪಾಚಿ ಕಟ್ಕೊಳ್ಳುತ್ತೆ. ಅದೊಂದು ಸಾಮಾನ್ಯ ಸಮಸ್ಯೆ ಅಂತ ಹೇಳ್ಬೋದು. ಅದು ತುಂಬ ಆದಾಗ ಫಂಗಸ್ ಸಮಸ್ಯೆನೂ ಆಗ್ಬೋದು ಅದ್ರ ಜೊತೆಗೆ. ಸೊ ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ಡೀಲ್ ಮಾಡಬೇಕಾಗತ್ತೆ. ಆಮೇಲೆ ಇದು ಯಾಕೆ ಒಂದು ಒಳ್ಳೆಯ ಮಾಧ್ಯಮ ಅಂತಂದರೆ, ಇದರೊಳಗಡೆ ಬೇರುಗಳ ಬೆಳವಣಿಗೆಗೆ ಸೂಕ್ತವಾದಂಥ ಒಂದು ವಾತಾವರಣ ಇರುತ್ತೆ. ಇದರಲ್ಲಿ ಒಳ್ಳೆಯ ಗಾಳಿ ಆಡುತ್ತೆ, ಆಮೇಲೆ ನೀರನ್ನು ಹಿಡ್ಕೊಳ್ಳುವಂಥ ಶಕ್ತಿ ಇದೆ. ಸೊ ಇವೆರಡು ಕಾರಣಗಳಿಂದ ಇದು ತುಂಬ ಅದ್ಭುತವಾದಂಥ ಒಂದು ವಿಧಾನ ಅಂತ ನಾನು ಹೇಳ್ತೀನಿ. ಸೊ ಇದು ಗಾಳಿ ಇರೋದ್ರಿಂದ ಬೇರುಗಳು ತುಂಬ ಚೆನ್ನಾಗಿ ಹರಡುತ್ತೆ, ಆಮೇಲೆ ಅದ್ರ ಹೊರಗಡೆನೂ ಹೋಗುತ್ತೆ. ಸೊ ಅದನ್ನು ಯಾವುದೋ ಒಂದು ಕಂಟೈನರ್ಲಿ ಅಥವಾ ಸೀಡಿಂಗ್ ಟ್ರೇನಲ್ಲೂ ಇದನ್ನ ಇಟ್ಕೋಬೋದು. ಇಟ್ಕೊಂಡು ಆಮೇಲೆ ನೀವು, ಯಾಕಂದರೆ ನಿಮಗೆ ಅದನ್ನ ಕಳಿಸೋವಾಗಲೂ ಸುಲಭ ಆಗುತ್ತೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ತೊಗೊಂಡು ಹೋಗೋಕ್ಕೆ. ಆಮೇಲೆ ಇದು ನೀರು ಹಾಕೋಕ್ಕೂ ಕೂಡ ಸುಲಭ. ಇದರಲ್ಲಿ ನೀರು ನೀವು ಬೇರೆ ಯಾವುದೇ ಸಸಿಗಳಿಗೆ ಹಾಕ್ದಂಗೆ ಇಲ್ಲೂ ಕೂಡ ನೀರು ಹಾಕ್ಕೋಬೋದು, ಅದರಲ್ಲೇನು ದೊಡ್ಡ ಸಮಸ್ಯೆ ಇಲ್ಲ. ಆಮೇಲೆ ಹೈಡ್ರೋಪೋನಿಕ್ಸಲ್ಲಂತೂ ಇದು ತುಂಬ ಸುಲಭದ ವಿಧಾನ ಅಂತ ಹೇಳ್ಬೋದು. ಯಾಕಂದರೆ ಈಗ ನೀವು ಒಂದು 10,000, 20,000 ಅಥವಾ 50,000 ಸಸ್ಯಗಳಿರ್ತವೆ, ಸಸಿಗಳಿರ್ತವೆ. ಅವುಗಳನ್ನೆಲ್ಲನೂ ನೀವು ಒಂದೊಂದೇ ಪೈಪ್ಸ್ನಲ್ಲಿ, ಹೋಲ್ಸ್ನಲ್ಲಿ ಹಾಕ್ತಾ ಹೋದರೆ ಅವಾಗ ಅಷ್ಟು ಲೇಬರ್ ಬೇಕಾಗುತ್ತೆ ನಿಮಗೆ ಅಲ್ವಾ? ಸೊ ಅಂದರೆ ಈ ಒಂದು ನೆಟ್ ಕಪ್ ತೊಗೋಬೇಕು, ಅದರಲ್ಲಿ ಒಂದು ಸಸಿನ ಹಾಕಬೇಕು, ಆಮೇಲೆ ಫುಲ್ಲು ಅದಕ್ಕೇನಾದರೂ ಫಿಲ್ ಮಾಡಬೇಕು ಕೋಕೋಪೀಟಲ್ಲಿ, ಅದಕ್ಕೆ ತುಂಬ ನಿಮಗೆ ಲೇಬರ್ ಕಾಸ್ಟ್ ಆಗುತ್ತೆ. ಸೊ ಅದ್ರ ಬದಲು ನೀವೇನು ಮಾಡ್ಬೋದು, ಇದನ್ನು ತೊಗೊಂಡ್ಬಿಡ್ಬೋದು. ಇದರಲ್ಲಿ ಏನು ಮಾಡ್ಬೋದು, ಒಂದು ಸಸಿಯನ್ನು ಬೆಳೆಸ್ಕೊಂಡ್ರೆ ಹಿಂಗೆ ಸುಮ್ಮನೆ ಇಟ್ಬಿಟ್ರೆ ಆಯಿತು. ಅವಾಗೇನಾಗುತ್ತೆ ನಿಮಗೆ ತುಂಬ ಏನು ಮ್ಯಾನ್ ಅವರ್ಸ್ ಅಂತ ಹೇಳ್ತಾರಲ್ಲ, ತುಂಬ ಆಳುಗಳ ಮೇಲೆ ನಾವೆಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಅಥವಾ ಎರಡೇ ಜನ ಇದ್ದಾರೆ, ತುಂಬ ಜನ ಇಲ್ಲ ಅಂದ್ರೂ ಕೂಡ ಇದನ್ನ ಆರಾಮಾಗಿ ಹಾಕ್ಕೊಂಡು ಬಳಸ್ಬೋದು. ಒಂದೇ ಒಂದು ನನಗೆ ಇದು ನಿಮಗೆ ಸಮಸ್ಯೆ ಅನ್ನಿಸ್ಬಹುದು ಏನು ಅಂದರೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಇದು, ದುಬಾರಿಯಾಗಿ ಅನಿಸುತ್ತೆ. ಇದು ಒಂದೊಂದು coinಗೆ 1 ರೂಪಾಯಿನೋ ಅಥವಾ 50 ಪೈಸೆನೋ 70 ಪೈಸೆನೋ, ಇದು ನೀವೆಷ್ಟು ತೊಗೊತೀರ ಅದ್ರ ಮೇಲೆ ಇರುತ್ತೆ. ಅದು ಒಂದು ಎಕ್ಸ್ಪೆನ್ಸಿವ್ ಆಗುತ್ತೆ. ಇದು ಚಿಕ್ಕ ಪ್ರಮಾಣದಲ್ಲಿ ಮಾಡಿದಾಗ ಅದು ತೊಂದರೆ ಅನಿಸಲ್ಲ. ಆದರೆ ದೊಡ್ಡದಾಗಿ ಮಾಡಿದಾಗ ನಿಮಗೆ ಒಂದು 70,000 ಪ್ಲಾಂಟ್ ಹಾಕಬೇಕಂದ್ರೆ ಓ ಇದು ಒಂದು 35,000 ಇದಕ್ಕೆ ಖರ್ಚು ಮಾಡಬೇಕಾ ಅಂತ ಅನಿಸುತ್ತೆ. ಆದರೆ ನೀವು ಅದನ್ನ ನಿರ್ಧಾರ ತೊಗೋಬೇಕು. ಅಂದರೆ ಆಳುಗಳ ಮೇಲೆ ನಾವು ಸ್ಪೆಂಡ್ ಮಾಡ್ತೀವಾ ಅಥವಾ ಇದ್ರ ಮೇಲೆ ಸ್ಪೆಂಡ್ ಮಾಡಿ ಕಡಿಮೆ ಜನದಲ್ಲೇ ನಾವು ಇದನ್ನ ಸಸಿಗಳನ್ನು ಹಾಕ್ಬೋದಾ ಅನ್ನೋದು ನಿಮಗೆ ಬಿಟ್ಟಂಥ ವಿಷಯ. ಸೊ ಈ ಮಾಹಿತಿ ನಿಮಗೆ ಚೆನ್ನಾಗಿದೆ ಅನಿಸಿದರೆ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಎಲ್ಲರಿಗೂ ಶೇರ್ ಮಾಡಿ. ಏನಾದರೂ ನಿಮ್ಮ ಕಮೆಂಟ್ಸ್ ಇದ್ದರೆ ಹೇಳಿ, ಇದನ್ನು ನೀವು ಆಲ್ರೆಡಿ ಬಳಸ್ತಿದ್ರೆ ಅದ್ರ ಬಗ್ಗೆನೂ ತಿಳಿಸಿ. ಇದರಲ್ಲಿ ಏನಾದರೂ ಸಮಸ್ಯೆಗಳು ನೀವು ಅಥವಾ ಚಾಲೆಂಜಸ್ನ ನೀವು ಫೇಸ್ ಮಾಡಿದ್ದೀರಾ ಅಥವಾ ನಮಗೇನಾದರೂ ಇದರಿಂದ ಹೇಳೋಕ್ಕೆ ಬಯಸ್ತೀರಾ, ಅದನ್ನು ದಯವಿಟ್ಟು ಹೇಳಿ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ, ಜೈ ಹಿಂದ್.